ದೇಶದಲ್ಲಿ ಹೆಚ್ಚುತ್ತಿರುವ ಅಪೌಷ್ಟಿಕತೆಯನ್ನು ನಿವಾರಿಸುವ ಉದ್ದೇಶದಿಂದಲೇ ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ರೂಪಿಸಿದ ರಾಷ್ಟ್ರೀಯ ಪೋಷಣ್ ಅಭಿಯಾನ ಅತ್ಯಂತ ಪ್ರಮುಖವಾಗಿದೆ. ಇಂತಹ ಪೋಷಣ್ ಯೋಜನೆಯನ್ನ ಮನೆ ಮನೆಗೆ ತಲುಪಿಸುವ ಅಂಗನವಾಡಿ ಕಾರ್ಯಕರ್ತರ ಪಾತ್ರ ನಿಜಕ್ಕೂ ಹಿರಿದು ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ. ಮೋದಿ ಸರ್ಕಾರ ರೂಪಿಸಿದ ಪೋಷಣ್ ಅಭಿಯಾನವು ಅಪೌಷ್ಟಿಕತೆ ನಿವಾರಣೆ, ತಾಯಂದಿರ ಆರೋಗ್ಯ, ಯುವತಿಯರಿಗೆ ಆರೋಗ್ಯದ ತಿಳುವಳಿಕೆ ಸೇರಿದಂತೆ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಮಹತ್ವಪೂರ್ಣ. ಕೇಂದ್ರ ಸರ್ಕಾರ ಯೋಜನೆಗೆ ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಯೋಜನೆಯ ಯಶಸ್ಸಿಗೆ ಬದ್ಧರಾಗಬೇಕು. ನೂತನ ಅಂಗನವಾಡಿ ಕೇಂದ್ರಗಳ ನಿರ್ಮಾಣ ಮತ್ತು ರಿಪೇರಿಗೆ ಅನುದಾನವನ್ನು ನೀಡುತ್ತಿರುವುದು ಹರ್ಷದಾಯಕ ಎಂದು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ.
ಬಹು ರಾಜ್ಯದಲ್ಲಿ ಬಹು ಮುಖ್ಯವಾಗಿರ್ತಕ್ಕಂತಹ ಒಂದು ಇಲಾಖೆ ಅಂದರೆ ಅದು ಮಹಿಳಾ ಮತ್ತು ಮಕ್ಕಳ ಇಲಾಖೆ. ಯಾಕಂದರೆ ಮಹಿಳೆ ತಾಯಿ ಮಕ್ಕಳನ್ನು ಯಾವ ರೀತಿ ನೋಡ್ಕೋಬೇಕು ಅಂತಕ್ಕಂಥ ದೂರದೃಷ್ಟಿಯಿಂದ ವಿಶೇಷವಾದಂತಹ ಒಂದು ಇಲಾಖೆ. ಅದರಲ್ಲಿ ಲಾಲನೆ ಪೋಷಣೆ ಮಾಡ್ತಕ್ಕಂತಹ ನಿಮ್ಮೆಲ್ಲರ ಕರ್ತವ್ಯ ಇರುತ್ತೆ. ಅಂಗನವಾಡಿ ಟೀಚರ್ಸ್ ಅಂದರೆ ಬಹುಶಃ ಹೆತ್ತ ತಾಯಿಗಿಂತ ಜಾಸ್ತಿ ಸಂಬಂಧ ಯಾರ ಜೊತೆ ಇರುತ್ತೆ ಮಕ್ಕಳಿಗೆ? ಯಾರ ಜೊತೆ ಇರುತ್ತೆ? ನಿಮ್ಮ ಜೊತೆ ಇರುತ್ತಲ್ವಾ? ತಾಯಿ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿರ್ತಾರೆ. ಆದರೆ ತಾಯಿ ಸಿಗ್ತಕ್ಕಂಥ ಅವಕಾಶ ಸಮಯ ನಿದ್ದೆಗೆ ಇನ್ನೊಂದಕ್ಕೆ ಹೋಗುತ್ತೆ. ಆದರೆ ನಿಮ್ಮ ಜೊತೆ ಒಡನಾಟ ಇರ್ತಕ್ಕಂಥದ್ದು ಅತಿ ಹೆಚ್ಚು ನಿಮ್ಮ ಜೊತೆ ಒಡನಾಟ ಇರುತ್ತೆ. ಅಂದರೆ ನಿಮ್ಮನ್ನು ಒಂದು ಥರದಲ್ಲಿ ತಾಯಿ ಅಂತಕ್ಕಂಥ ಮಕ್ಕಳುಗಳ ಭಾವನೆ ಬರುತ್ತೆ. ಮಕ್ಕಳುಗಳ ದೇವರ ಸಮಾನ ಅಂತ ನಾವು ಹೇಳ್ತೀವಿ. ನಿಮ್ಗೆ ಗೊತ್ತಿದೆಯಲ್ಲ, ಮಕ್ಕಳು ಯಾರ ಸಮಾನ? ದೇವರ ಸಮಾನ.
ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ಮುನ್ನೂರ ಹತ್ತು ಅಂಗನವಾಡಿ ಕೇಂದ್ರಗಳಿದ್ದು, ಸದ್ಯ ಸಕಲ ಮೂಲಭೂತ ಸೌಲಭ್ಯದ ಜೊತೆಗೆ ವಿದ್ಯುತ್ ಸಂಪರ್ಕ ಹೊಂದಿರುವ ಎಂಬತ್ತ ಆರು ಅಂಗನವಾಡಿ ಕೇಂದ್ರಗಳಿಗೆ ಟಿವಿಗಳನ್ನು ಸಾಂಕೇತಿಕವಾಗಿ ಶಾಸಕರಿಂದ ನೀಡಲಾಗಿದೆ. ಹಾಗೆಯೇ ಪ್ರತಿ ಅಂಗನವಾಡಿ ಕೇಂದ್ರದಿಂದ ಫಲಾನುಭವಿಗಳಿಗೆ ನೀಡುವ ಯೋಜನೆಯ ಸದ್ಬಳಕೆ ಬಗ್ಗೆ ಕೂಡ ಮಾಹಿತಿ ಸಂಗ್ರಹಿಸಲಾಗಿದೆ ಎಂದು ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಇಂಪಾ ತಿಳಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದರ ಪೋಷಣಾ ಮಾಸಾಚರಣೆಯಲ್ಲಿ ನಮ್ಮಲ್ಲಿ ಉಪ್ಪು, ಸಕ್ಕರೆ ಹಾಗೂ ಎಣ್ಣೆ ಅಂಶವನ್ನು ಕಡಿಮೆ ಮಾಡೋದು ಉದ್ದೇಶ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಅಪೌಷ್ಟಿಕತೆಯಿಂದ ಅನೇಕ ಸಮಸ್ಯೆಗಳನ್ನ ಜನಗಳು ಅನುಭವಿಸ್ತಾ ಇರೋದ್ರಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಸಮುದಾಯಕ್ಕೆ ಆರೋಗ್ಯದ ಮಹತ್ವವನ್ನ, ಪೌಷ್ಟಿಕಾಂಶದ ಮಹತ್ವವನ್ನ ತಿಳಿಸೋದು, ಹಾಗೆ ಆರೋಗ್ಯ ಅಂಗನವಾಡಿಯ ಸುತ್ತಮುತ್ತಲ ನ್ಯೂಟ್ರಿ ಗಾರ್ಡನ್ ಬೆಳೆಸಿಬಿಟ್ಟು ಅಲ್ಲಿಯ ಫಲಾನುಭವಿಗಳಿಗೆ ಮಾಹಿತಿಯನ್ನು ನೀಡುವುದು, ಹಿತ್ತಲ ಗಿಡ ಸುತ್ತಮುತ್ತಲ ಬಳಸುವಂತಹ ವಸ್ತುಗಳಿಂದ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಸಮುದಾಯಕ್ಕೆ.
ಕಾರ್ಯಕ್ರಮದಲ್ಲಿ ಬೇಲೂರು ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಜಯಲಕ್ಷ್ಮಿ ನಾಯ್ಕ್, ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್, ಹೆಬ್ಬಾಳು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಅನುಪಮ, ತಾಲೂಕು ಪಂಚಾಯಿತಿ ಅಧಿಕಾರಿ ದಯಾನಂದ್, ಇಲಾಖೆಯ ತೇಜಸ್ವಿನಿ, ರತಿ, ರೇಷ್ಮಾ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.